ಸಮಿತಿಗೆ, ಡಾಕ್ಟರ್ ಉಡಿ ಚಿನ್ನನವರಿಗೆ, ಡಾಕ್ಟರ್ ರಾಮಚಂದ್ರಣ್ಣನವರಿಗೆ, ರಾಜ್ಯಾಧ್ಯಕ್ಷರಾದ ಅಮರ್ನಾಥ್ ಸಾಹೇಬರಿಗೆ.
ಹಂಗ್ ಬರ್ಬೇಕು ಗಟ್ಟಿದೆ.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ರಾಯಚೂರು ಜಿಲ್ಲೆಯ ಪ್ರವಾಸ ಮಂದಿರದಲ್ಲಿ ಸೇರುವ ಮುಖ್ಯ ಉದ್ದೇಶ ಏನಂದರೆ, ಈಗಾಗಲೇ ಹಿರಿಯ ಬುದ್ಧಿಜೀವಿಗಳು, ಪ್ರಗತಿಪರ ಚಿಂತಕರಾಗಿರ್ತಕ್ಕಂಥ ನಮ್ಮ ಹನುಮಂತ ಮನ್ನಾಪುರವರು ಹಾಗೂ ಈಗಾಗಲೇ ನಮ್ಮ ರಾಯಚೂರಿನಲ್ಲಿ ತನ್ನದೇ ಆದಂಥ ಛಾಪು ಮೂಡಿ ಈ ಭಾರತೀಯ ಸೇವಾ ಸಮಿತಿಯ ಸಂಘಟನೆಗಳನ್ನು ಕಟ್ಟಿ ಸಕ್ರಿಯವಾಗಿ ಕೆಲಸ ಮಾಡ್ತಿರ್ತಕ್ಕಂಥ ತಿಮ್ಮಪ್ಪವರು ಹಾಗೂ ವಿಕಲಚೇತನರ ಜಿಲ್ಲಾಧ್ಯಕ್ಷರಾಗಿ ಸಕ್ರಿಯವಾಗಿ ಈ ಸಂಘಟನೆಯಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಅಸ್ಕಾ ಕೃಷ್ಣಣ್ಣನವರು ಹಾಗೂ ಯುವ ಚೈತನ್ಯಾಗಿ, ಯುವಕರ ಮಾರ್ಗದರ್ಶನಾಗಿ ಯುವಕರ ಹೋರಾಟ ಮಾಡ್ತಿರ್ತಕ್ಕಂಥ ವೆಂಕಟೇಶಣ್ಣವರು ಮತ್ತು ಇನ್ನೂ ಅನೇಕ ನನ್ನ ಈಗಾಗಲೇ ನೂತನವಾಗಿ ಹಾಗೂ ಮತ್ತು ರಾಯಚೂರು ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಭೀಮೇಶ್ ಅಣ್ಣವರು ಈ ಭಾರತೀಯ ಸೇವಾ ಸಮಿತಿಯ ಸಂಘಟನೆಯನ್ನು ಸಕ್ರಿಯವಾಗಿ ಸುಮಾರು ಸತತ 3 ವರ್ಷಗಳಿಂದ ಮಾಡ್ಕೊಂಡು ಹೋಗ್ತಾ ಇದೆ. ಇವತ್ತು ಈ ಸಭೆ ಸೇರುವ ಮುಖ್ಯ ಉದ್ದೇಶ ಏನಂದರೆ, ನಮ್ಮ ರಾಯಚೂರಿನಲ್ಲಿ ಬರುವ 7 ತಾಲೂಕುಗಳನ್ನು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಬೇಕು. ಆಯ್ಕೆ ಯಾರ ಮೂಲಕ ಆಯ್ಕೆ ಮಾಡಬೇಕು ಎನ್ನುವ ಒಂದು ಪೂರ್ವ ಸಭೆ ಇದು. ಈಗಾಗಲೇ ನಮ್ಮ ಭಾರತೀಯ ಸೇವಾ ಸಮಿತಿಯ ರಾಜ್ಯಾಧ್ಯಕ್ಷರು ಮತ್ತು ರಾಷ್ಟ್ರೀಯ ಅಧ್ಯಕ್ಷರು ನಾಳೆ 28ಕ್ಕೆ ನಮ್ಮ ರಾಯಚೂರಿಗೆ ಆಗಮಿಸ್ತಾ ಇದ್ದಾರೆ. ನಾವು ಈಗಾಗಲೇ ಬಹಳಷ್ಟು ಗಂಭೀರವಾಗಿ ಅಧ್ಯಯನ ಮಾಡಿ ನಮ್ಮ ರಾಯಚೂರಿನಲ್ಲಿ ಬರುವ ಎಲ್ಲ ತಾಲೂಕರ ಅಧ್ಯಕ್ಷರನ್ನ ನೇಮಕ ಮಾಡಬೇಕನ್ನೋ ಒಂದು ಉದ್ದೇಶಕ್ಕೋಸ್ಕರ ಒಂದು ಪೂರ್ವ ಸಭೆ ಕರೆದಿವಿ. ಈಗಾಗಲೇ ಮಾನ್ವಿ ತಾಲೂಕು ಅಧ್ಯಕ್ಷರು ಆಗಮಿಸಿದ್ದಾರೆ ಹಾಗೂ ಮಸ್ಕಿ ತಾಲೂಕು ಅಧ್ಯಕ್ಷರು ಆಗಮಿಸಿದ್ದಾರೆ ಹಾಗೂ ಸಿಂಧನೂರು ತಾಲೂಕು ಅಧ್ಯಕ್ಷರು ಸಹ ಆಗಮಿಸಿದ್ದಾರೆ ಹಾಗೂ ನಮ್ಮ ದೇವದುರ್ಗದ ತಾಲೂಕು ಅಧ್ಯಕ್ಷರು ಆಗಮಿಸಿದ್ದಾರೆ. ಈಗಾಗಲೇ ಸಕ್ರಿಯವಾಗಿ ಭಾರತೀಯ ಸೇವಾ ಸಂಘದಲ್ಲಿ ಸತತ 1 ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಸಿರವಾರ ತಾಲೂಕಿನಲ್ಲಿ ನಮ್ಮ ಬ್ರದರ್ ಗೌಸ್ ಅವರು ಸಿರವಾರಲ್ಲಿ ಸಕ್ರಿಯವಾಗಿ ಈಗಾಗಲೇ ಕಾರ್ಯ ಚಟುವಟಿಕೆಗಳು ನಡೀತಾ ಇದ್ದೇವೆ ಭಾರತೀಯ ಸೇವಾ ಸಮಿತಿ. ಅದರ ಜೊತೆ ಜೊತೆಗೆ ತಾವೆಲ್ಲರೂ ಶಕ್ತಿ ತುಂಬಿ ಈ ಭಾರತೀಯ ಸೇವಾ ಸಂಘವನ್ನು ಮತ್ತಷ್ಟು ಬಲಪಡಿಸಬೇಕಾದ್ರೆ ಈ ಸಂಘಟನೆ ಉದ್ದೇಶಗಳು, ಸಾಧಕ ಬಾಧಕಗಳು ಈಗಾಗಲೇ ಕೃಷ್ಣವ್ರು ಹೇಳಿದ್ದಾರೆ. ಅದ್ರ ಜೊತೆ ಜೊತೆ ನಾನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಭಾರತೀಯ ಸೇವಾ ಸಂಘಟನೆ ಹೆಂಗಿದೆ ಅಂದರೆ, ನಾನು ಮೊನ್ನೆ ತಾನೇ ಈ ಸಂಘಟನೆಯ ಸಾಧಕ ಬಾಧಕಗಳನ್ನು ತಿಳಿದುಕೊಂಡೆ. ಸಾಧಕ ಬಾಧಕಗಳು ಹೆಂಗಿದಾವೆ ಅಂದರೆ, ನಾವು ಮಾಡ್ತಕ್ಕಂಥ ದಲಿತ ಪರ ಹೋರಾಟಕ್ಕೆ ಮತ್ತು ಈ ಒಂದು ಭಾರತೀಯ ಸೇವಾ ಸಂಘಕ್ಕೆ ಬಹಳ ವಿಭಿನ್ನವಾಗಿದ್ದಾವೆ.
ಯಾಕಂದ್ರೆ ಅವ್ರ ಸಿದ್ಧಾಂತಗಳು ನಮ್ಮ ಸಿದ್ಧಾಂತ, ಒಂದು ಜಾತಿ, ಒಂದು ಕುಲ, ಒಂದು ನಮಗಾಗಿರೋ ಅನ್ಯಾಯ, ಅದಕ್ಕಾಗಿ ನ್ಯಾಯಕ್ಕಾಗಿ ಕೊಡಿಸೋಣ ಅಂತ ನಮ್ಮ ಪ್ರತಿಕ್ರಿಯೆ. ನಮ್ಮ ದಲಿತ ಸಂಘಟನೆಗಳು ಇದ್ದರೆ ಒಂದು ಭಾಗ, ಈ ಒಂದು ಭಾರತೀಯ ಸೇವಾ ಸಂಘ ಹೆಂಗಂದ್ರೆ ವಿದ್ಯಾರ್ಥಿಗಳು, ಯಾರ ಬಡ ವಿದ್ಯಾರ್ಥಿಗಳಾರ ಅವರಿಗೆ ಮೂಲಭೂತ ಸೌಕರ್ಯಗಳು ಕೊಡೋದಾಗಲಿ, ಯಾರು ಬಡ ವಿದ್ಯಾರ್ಥಿಗಳಿಗೆ ಬೇಕಾಗಿರ್ತಕ್ಕಂಥ ಕಾಲೇಜ್ ಫೀಸ್ ಕಟ್ಟೋದಾಗಲಿ, ಎಲ್ಲಿ ಕೂಲಿ ಕಾರ್ಮಿಕರು ಬಡ ವರ್ಗದವರು ಏನಾದರೂ ಅವರು ಮಾಡ್ಕೊಂಡಿರ್ತಕ್ಕಂಥವರಿಗೆ ಬೇಕಾಗಿರುವ ಅನೇಕವಾದ ಅಗತ್ಯವಾದ ವಸ್ತುಗಳನ್ನು ಕೊಡಿಸಿ ಅವರಿಗೆ ಆರ್ಥಿಕ ಸಬಲೀಕರಣ ಮಾಡ್ತಕ್ಕಂಥದ್ದು. ಯಾಕಂತೇಳು ಇವತ್ತು ಅಂಗವಿಕಲರಿಗೆ ಅವ್ರಿಗೇನು ಮೂಲಭೂತ ಸೌಕರ್ಯ ಕೊಡಿಸೋದ್ರ ಕಡೆ ಆಗಲಿ, ಅವರು ಅಲ್ಲಿ ಇಲ್ಲಿ ಚಂದಾಪಟ್ಟಿ ಎತ್ತಿ ಕೊಡ್ತಕ್ಕಂಥವ್ರಲ್ಲ. ಯಾರು ಭಾರತೀಯ ಸೇವಾ ಸಂಘದ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಎಚ್.ಎಂ. ಉಡಿ ರಾಮಚಂದ್ರ ಚಿನ್ನಿ ಅಣ್ಣನವರು. ಅವರು ಭಾಳ, ಯಾಕಂದ್ರೆ ಇವತ್ತು ಅವರಿಗೆ ಬಹಳಷ್ಟು ದೇವರು ಕೊಟ್ಟಿದ್ರು ಸಹ ಅವರು ನಾನು ನನಗಾಗಿ ಬದುಕಬೇಕಂದವರಲ್ಲ, ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥ ಎಲ್ಲ ಜಾತಿ ವರ್ಗದವರು ಬದುಕಬೇಕನ್ನುವಂಥ ಆಕಾಂಕ್ಷೆಗಳನ್ನು ಕಟ್ಟಿಕೊಂಡು ತನ್ನದೇ ಆದ ವಿಭಿನ್ನ ಸೇವೆ ಮಾಡ್ತಿರ್ತಕ್ಕಂಥ ಆ ಉಡಿ ರಾಮಚಂದ್ರ ಚಿನ್ನಿ ಅಣ್ಣನವರು ಇವತ್ತು ನಾವು ನೋಡ್ತಾ ಇದ್ದೀವಿ. ನಮಗೆಲ್ಲ ಉದಾಹರಣೆ ಒಂದೇ, ಯಾರೋ ಹಾಕಿರ್ತಕ್ಕಂಥ ರೋಡಿನ ಮೇಲೆ ಇರ್ತಕ್ಕಂಥ ಮರಗಳನ್ನು ನೋಡ್ತೀವಿ ನಾವು, ಗಿಡ ಮರಗಳನ್ನು ನೋಡ್ತೀವಿ. ಯಾರೋ ಹಾಕಿ ಬೆಳೆಸಿರ್ತಕ್ಕಂಥ ಗಿಡ ಮರಗಳು ಕಳ್ಳ ಹೋಗಿ ನಿಂತ್ರು ನೆರಳು ಕೊಡ್ತದೆ, ಲಂಗ ಹೋಗಿ ನಿಂತ್ರು ನೆರಳು ಕೊಡ್ತದೆ, ಎಷ್ಟು ಪಾಪದ ಮನುಷ್ಯ ಹೋಗಿ ನಿಂತ್ರು ನೆರಳು ಕೊಡ್ತದೆ. ನೋಡಿ, ಆ ಗಿಡದಲ್ಲಿರ್ತಕ್ಕಂಥ ಗಿಡ ಮರಗಳಿರ್ತಕ್ಕಂಥ ಎಷ್ಟು ಪಕ್ಷಪಾತವಿಲ್ಲ, ಎಲ್ಲರಿಗೂ ನೆರಳು ಕೊಡ್ತಕ್ಕಂಥ ಗುಣ ಹೊಂದಿರತಕ್ಕಂಥ ಮರ ಹೇಗೋ ಹಾಗೂ ಎಚ್.ಎಂ. ಉಡಿ ರಾಮಚಂದ್ರ ಚಿನ್ನಿ ಅಣ್ಣನವರ ಮನಸ್ಸು ಹಾಗೆ ಅಂತ ನಾನು ಹತ್ತಿರದಿಂದ ನೋಡಿದ್ದೀನಿ. ಹಾಗಾಗಿ ಈ ಒಂದು ಭಾರತೀಯ ಸೇವಾ ಸಮಿತಿ ಹೆಂಗಿದೆ ಅಂದರೆ, ತಾವು ದಯವಿಟ್ಟು ತಾವು ಅನ್ಕೊಂಡಿರ್ಬೋದು, ತಾವು ತಮ್ಮಲ್ಲಿರ್ತಕ್ಕಂಥ ತಾಲೂಕಿನಲ್ಲಿ ಯಾರು ಅನಕ್ಷರಸ್ಥರಿದ್ದಾರೆ ಅವ್ರಿಗೇನೋ ವಿದ್ಯಾಭ್ಯಾಸಕ್ಕಾಗಿ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಎಲ್ಲರ ಜೊತೆಯಾಗಿ ನಾವು ಒಂದು ನಾಲ್ಕು ನಾಲ್ಕಣೆ ಎಂಟೆಂಟಣೆ ಒಂದೊಂದು ರೂಪಾಯಿ ಹಾಕಿ ಅವ್ರಿಗೇನಾದರೂ ಬೆಳವಣಿಗೆ ಅಂದರೆ ಅಕ್ಷರ ಬೆಳವಣಿಗೆಗಾಗಿ ನಾವೇನಾದ್ರು ಧನ ಸಹಾಯ ಮಾಡೋದಕ್ಕೆ ರೆಡಿ ಇದ್ದೀವಿ ಈ ಸಂಘಟನೆ ಮೂಲಕ. ಹಾಗೂ ಮತ್ತು ವಿಕಲಚೇತನಗಳಿದ್ದರೆ ವಿಕಲಚೇತನ ಅಧ್ಯಕ್ಷರಿದ್ದಾರೆ, ಅವ್ರಿಗೆ ಬೇಕಾಗಿರ್ತಕ್ಕಂಥ ಏನಾದರೂ ಸಾಮಗ್ರಿಗಳು ಬೇಕಾಗಿದ್ರೆ ಅವ್ರು ಕೊಡ್ಸೋಕು ವಿಕಲಚೇತನ ಅಧ್ಯಕ್ಷರಿದ್ದಾರೆ. ಮತ್ತು ಯುವಕರು ಯುವಪಡೆಗಳಿಗೆ ಏನಾದರೂ ಆಕಸ್ಮಿಕವಾಗಿ ಗಣಪತಿಗಳು ಬೇರೆ ಬೇರೆ ಹೋದ್ರಲ್ಲಿ ಹೋಗಿ ಪರಿಚಯದಕ್ಕಾಗಿ ಏನೋ ಕೇಸ್ಗಳು ಹಾಕಿದಾಗ ಅವ್ರು ಬಂದು ಆ ಕೇಸನ್ನು ಹೆಂಗೆ ಹಾಕಿದ್ರಿ ಅಂತೇಳಿ ಉಗ್ರವಾದ ಪ್ರತಿಭಟನೆ ಮೂಲಕ ಅವ್ರಿಗೆ ನ್ಯಾಯ ಕೊಡಿಸುವಂತ.
ಮಳೆ ಬಂದ್ರೆ ಬೆಳೆ. ಇಲ್ಲಿ ನಮ್ಮ ರೈತರಿಗೆ ಮಳೆ ಬಂದ್ರೆ ಈ ಉತ್ತರ ಕರ್ನಾಟಕದಾಗ ಏನು ಈ ಭಾಗದ ಬರುತ್ತಲ್ಲ, ಈ ಭಾಗದಲ್ಲಿ ಏನಾಗುತ್ತಂದ್ರೆ ಮಳೆ ಬಂದ್ರೆ ಬೆಳೆ ಬೆಳೆ, ಹಂಗಾಗಿ ಎಲ್ಲ ವಲಸೆ ಹೋಗೋದು ಜಾಸ್ತಿ. ಅದೇ ಕಾರಣದಿಂದ ಒಂದು ಕೆಲವು ಜನ ಬಿಸ್ನೆಸ್ ಮಾಡ್ತಿದ್ರು ಅಲ್ಲಿ. ಯಾವ ರೀತಿ ಅಂದ್ರೆ ಬೀದಿ ಬದಿ ಒಂದು ಯಾವುದೋ ಒಂದು ಟೀ ಸ್ಟಾಲ್ ಹಾಕೊಳ್ಳೋದು, ಏನೋ ಒಂದು ಊಟದ್ದು ಒಂದು ಏನೋ ಮಧ್ಯಾಹ್ನ ಟೈಮಲ್ಲಿ ಒಂದು ಊಟದ್ದು ವ್ಯವಸ್ಥೆ ಮಾಡೋದು, ಈ ಥರ ಬಿಸ್ನೆಸ್ ಮಾಡೋದು. ಕೆಲವು ಜನ ಗಾರೆ ಕೆಲಸ ಮಾಡ್ತಾರೆ, ಕೆಲವು ಜನ ಅಲ್ಲೆಲ್ಲ ಏನೋ ಒಂದು ವ್ಯವಸ್ಥೆ ಮಾಡ್ಕೊಂಡು ಒಂದು ಜೀವನ ನಡೆಸ್ಕೊಂಡು ನಾಲ್ಕು ದುಡ್ಡು ಜಮಾ ಮಾಡ್ಕೊಂಡು ಬಂದು ಮತ್ತೆ ಅವ್ರು ಊರು ಸೇರ್ತಾರೆ. ಯಾವಾಗ? ಮಳೆ ಬರೋ ಟೈಮಲ್ಲಿ. ಮತ್ತೆ ಅದು ಬೆಳೆ ತಗೋಬೇಕಲ್ಲ. ಹಂಗಿದ್ದಾಗ ಒಂದು ಬೀದಿ ಬದಿ ವ್ಯಾಪಾರದಾಗ ಒಂದು ಸಮಸ್ಯೆ ಇತ್ತು, ದೊಡ್ಡ ಸಮಸ್ಯೆ ಅದು. ಅದೊಂದು ಮಾಫಿಯಾ ಅದು. ಬೀದಿ ಬದಿ ವ್ಯಾಪಾರದಾಗ ಅಂದ್ರೆ ಅಷ್ಟು ದೊಡ್ಡ ಸಮಸ್ಯೆ ಅಂದ್ರೆ ಪ್ರತಿಯೊಬ್ಬರು ಬರ್ತಾನೆ ಅಲ್ಲಿಗೆ.
ಬಂದವರು ಅಲ್ಲಿ ಮೊದಲೇ ಅಲ್ಲಿ ಊರ್ ಬಿಟ್ಟು ಊರು ಬಂದು ಅಲ್ಲೆಲ್ಲ ಜಾಗಕ್ಕೆಲ್ಲ ಅಲ್ಲಿ ವ್ಯವಸ್ಥೆ ಮಾಡ್ಕೊಂಡು ಎಲ್ಲ ರೀತಿಯಾದಂಥ ಬಿಸ್ನೆಸ್ ಮಾಡ್ಕೊಳ್ಳೋಕೆ ಒಂದು ಏನೋ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಈ ರೌಡಿ ಶೀಟರ್ ಆಗಲಿ, ಈ ಪೊಲೀಸ್ನವರಾಗ್ಲಿ, ಈ BBMP ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಬರೋದು, ಎಲ್ಲ ರೋಲ್ ಕಾಲ್ ಮಾಡೋದು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾನು 2015-16ರಲ್ಲಿ ಅದೇ ಜಾಗದಲ್ಲಿ ನಾನೊಂದು ಬೀದಿ ಬದಿ ವ್ಯಾಪಾರಿ. ನಾನೊಂದು ಬೀದಿ ಬದಿ ವ್ಯಾಪಾರಿ ಆ ಜಾಗದಲ್ಲಿ. ಆ ಟೈಮ್ನಾಗ ಏನಾಯ್ತಂದ್ರೆ, ನಾವು ಲಕ್ಷಾಂತರ ರೂಪಾಯಿ ಹಾಕೊಂಡು ಗಾಡಿ ರೆಡಿ ಮಾಡ್ಕೊಂಡು ಎಲ್ಲ ಓಪನ್ ಮಾಡ್ಕೊಂಡು ಅಲ್ಲಿ ಫುಟ್ಪಾತಲ್ಲಿ ನಾವು ಬಿರಿಯಾನಿ ಸೆಂಟರ್ ಹಾಕಿದ್ದೆ. ನಾನು ಪ್ರತಿಯೊಬ್ಬರು ಬರ್ತಿದ್ರು, ದುಡ್ಡು ಕೇಳ್ತಿದ್ರು, ಕೊಡ್ಲಿಲ್ಲ ಅಂದ್ರೆ ತೆಗಿಸ್ತಿದ್ರು, ಬಂಡಿ ತೆಗಿಸೋದು. ಈ ತರ ನೋಡಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಡಾಕ್ಟರ್ ರಾಮಚಂದ್ರಪ್ಪ ಸಾಹೇಬ್ರು ಏನ್ ಮಾಡಿದ್ರು ಅಂದ್ರೆ, ಇದು ದೊಡ್ಡ ಸಮಸ್ಯೆ ಅಲ್ಲ, ಇಲ್ಲಿ ಎಲ್ಲ ಜಾತಿ ಜನಾಂಗದವ್ರು ಬರ್ತಾರೆ, ಬದುಕ್ತಾರೆ, ಅಂಥವ್ರಿಗೆಲ್ಲ ಈ ಲೋಕಲ್ ಅವ್ರಿಗೆ ಯಾಕೆ ಟಾರ್ಚರು ಅಂತೇಳಿ ಇದೊಂದು BSS ಭಾರತೀಯ ಸೇವಾ ಸಮಿತಿ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟ ಅಂತೇಳಿ ಕಟ್ಟಿದ್ರು ಅವರು. ಇವಾಗಿನ ಒಂದು ಈ ಸ್ಥಿತಿಗೆ ಆ ಸ್ಥಿತಿಗೆ ಬಹಳ ವ್ಯತ್ಯಾಸ ಅದ. ಅವಾಗ ಎದುರ್ತಿದ್ರು ಫುಟ್ಪಾತ್ ಮೇಲೆ ಬಿಸ್ನೆಸ್ ಮಾಡ್ಬೇಕಂದ್ರೆ ಆ ಏರಿಯಾದಾಗ ಯಾರ್ದು ಅವ ನಡೀತದ ಅವರಿಗೆ ಸಪೋರ್ಟ್, ಅದು ಅವರಿಗೆ ಹೋಗ್ಬೇಕು ರೋಲ್ ಕಾಲ್ ದುಡ್ಡು. ನಮ್ಮ ಒಂದು ರಾಷ್ಟ್ರೀಯ ಅಧ್ಯಕ್ಷರು ಅವತ್ತಿನ ದಿನ ಏನು ಅದಕ್ಕೆ ಬೆಂಬಲವಾಗಿ ನಿಂತು ಅಲ್ಲಿದ್ದವರಿಗೆಲ್ಲ ಅನುಕೂಲ ಮಾಡಿಕೊಟ್ರು. ಸಂಘಟನೆಗೆ ಬಲ ಸಿಕ್ಕಿತು, ಇದ್ದವರಿಗೆಲ್ಲ ಅರ್ಧ ರೊಟ್ಟಿ ತಿನ್ನಕ್ಕೆ ಒಂದು ಅವಕಾಶ ಆಯಿತು. ಇವಾಗ ಮನುಷ್ಯನಿಗೆ ಅವಕಾಶ ಆದಾಗ ನಾಯಕರನ್ನ ನಾವು ಗುರುತಿಸ್ತೀವಿಲ್ಲ? ಎಸ್, ಗುರುತಿಸ್ತೀವಲ್ಲ. ಅದೇ ರೀತಿಯಾದಂಥ ಆ ಜಾಗದಲ್ಲಿ ಆ ಸಂಬಂಧಪಟ್ಟ ಎಲ್ಲ ಬೆಂಗಳೂರು ಏರಿಯಾದಲ್ಲಿ ಇವರಿಗೆ ಒಂದು ಸ್ಥಾನಮಾನ ಅವಾಗ ಸಂಘಟನೆಗೆ ಸಿಕ್ಕಿತು, ಒಂದು ರಿಜಿಸ್ಟ್ರೇಷನ್ ಆಯಿತು, ದೊಡ್ಡದಾದಂಥ ಸೇವೆ ಚಾಲಾಯ್ತು ಇವ್ರದ್ದು. ಇಲ್ಲಿ ಬೀದಿ ಬದಿ ವ್ಯಾಪಾರದ ಲೈಸೆನ್ಸ್ಗಳು ಕೊಡಿಸಿದ್ರು BBMP ಇಂದ, ಮತ್ತೆ ಎಲ್ಲ ರೀತಿಯಾದಂಥ ಎಲ್ಲರಿಗೂ ವ್ಯವಸ್ಥೆ ಆಯಿತು. ಚಿಂದಿ.
ನಗರ ಘಟಕದ ಉಪಾಧ್ಯಕ್ಷರಾಗಿ ಎಂ ರಾಜ್ ಅರ್ಜನವಾಡಿ ಅವರಿಗೆ ತಿಮ್ಮಪ್ಪ ಇವರಿಂದ ಶಾಲು ಹಾಕುವ ಮುಖಾಂತರ ಅವರಿಗೆ ಚಪ್ಪಾಳೆ ತಟ್ಟಬೇಕಂತ ಹೇಳಿ ಕೇಳ್ಕೊಳ್ತೀನಿ. ಲಹಾರ ಇವರು ರಾಯಚೂರು ನಗರ ಘಟಕದ ಅಧ್ಯಕ್ಷರಾಗಿ ನೇಮಕವಾಗಿದ್ದಕ್ಕೆ ಎಲ್ಲರಿಗೂ ತುಂಬದ ಸಂತೋಷ. ಅವರಿಗೆ ಒಂದು ಶಾಲು ಹಾಕಿ ಗೌರವಿಸ್ಬೇಕಂತೇಳಿ ಕೇಳಿಕೊಳ್ತೀನಿ.
ಜೈ ಬಿ. ಹೊರಗೆ.
BSS Sindhanur taluka ಸಮಿತಿಗೆ ಯುವರಾಜ್ ಅವರು ನೇಮಕವಾಗಿದ್ದಾರೆ. ಅವರಿಗೆ ತಿಮ್ಮಪ್ಪ ಅವರು ಶಾಲು ಹಾಕುವ ಮೂಲಕ ಅವರನ್ನು ಬರೆ ಮಾಡಿಕೊಳ್ತಾರೆ. ಎಲ್ಲರೂ ಚಪ್ಪಳ ತಟ್ಟಬೇಕಂತ ಕೇಳಿಕೊಳ್ತಾರೆ.
ಮಸ್ಕಿ ಭಾರತ.
ಎಣ್ಣೆ ತಗತಿ ಬಿಡ್ರಿ ಮಾರಿ, ಎಲ್ಲ ಜಿಡಿಡಾಗತ್ತೆ.
ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ BSS taluk ಅಧ್ಯಕ್ಷರಾಗಿ ನೇಮಕ ಆಗಿರ್ತಕ್ಕಂಥ ಬಾಗಪ್ಪರಿಗೆ ಜಿಲ್ಲಾ ಅಧ್ಯಕ್ಷರಿಂದ ಶಾಲ ಹಾಕಿ ಅವರಿಗೆ ಗೌರವಿಸ್ಬೇಕಂತ ಕೇಳಿಕೊಳ್ತೇನೆ. ಗಪ್ಪ ಅಂತ. ದೇವದುರ್ಗ ತಾಲೂಕಿನ ನೂತನ BSS taluk ಅಧ್ಯಕ್ಷರಾಗಿ ನೇಮಕವಾಗಿರ್ತಕ್ಕಂಥ ಶಿವರಾಜ್ ಕೊಪ್ಪರಿಯವರಿಗೆ ಜಿಲ್ಲಾಧ್ಯಕ್ಷರು ಶಾಲ ಹಾಕಿ ಅವ್ರಿಗೆ ಗೌರವಿಸ್ಬೇಕಂತೇಳಿ ಕೇಳಿಕೊಳ್ತೇನೆ.
ಸಿರವಾರ ತಾಲೂಕು.
ಅಧ್ಯಕ್ಷರಿಂದ ನಮ್ಮ ಒಂದು ಲಾಂಛನ ಶಾಲ ಹಾಕಿ ಸನ್ಮಾನಿಸಬೇಕಂತ ಕೇಳ್ತೇನೆ.
ಶಾಲಾಕೆ ಆತಗೆ ಆತಗ ಏನು ಬೇಡ. ಹಾಂ, ಮತ್ತೆ ಹಂಗೆ ಯಾಕೆ ಸ್ವಲ್ಪ ಅರ್ಥ ಆಗಲ್ತು. ಹಾಂ, ಇಲ್ಲ, ಇರಲಿ. ಮಾನ್ವಿ ತಾಲೂಕಿನ ತಾಲೂಕು ಅಧ್ಯಕ್ಷರಾಗಿ ಭಾರತೀಯ ಸೇವಾ ಸಮಿತಿಯ ಅಧ್ಯಕ್ಷರಾಗಿ ನೂತನವಾಗಿ ಮೋತಿ ರಾಘವೇಂದ್ರನ ಆಯ್ಕೆ ಮಾಡಲಾಗಿದೆ.